ಪ್ರೂಫ್ ಹಿಡಿದು ನೀವು ಮಾಡ್ಬೇಕು ಸರ್, ನಾನು ಮಾಡಲ್ಲ. ಅದು ಸಾರ್ವಜನಿಕರಿಗೆ ಗೊತ್ತಿಲ್ದಂಗೆ ಮಾಡ್ತಿರೋ ವ್ಯವಹಾರ ಇದು.
ಇಲ್ಲ, ಇಲ್ಲಿದೆ ನೋಡಿ, ಪ್ರೊಸೀಡಿಂಗ್ ಇದೆ.
ಎಲ್ಲಿದೆ? ಓದಿ ಓದಿ ಸರ್, ಏನಿದೆ ಓದಿ ಸರ್, ಓದಿ ಸರ್.
ಸರ್, ಈಗ ಹೊಸ ಟೆಂಡರ್ ಕೊಡಿ ಸರ್, ಈಗ ಹೊಸ ಟೆಂಡರ್ ಕೊಡಿ.
ಹೊಸದು ಪ್ರೋಸೆಸ್ ಇದೆ ಸರ್.
ಪ್ರೋಸೆಸ್ ಇಲ್ದಲೆ ಹೆಂಗ್
ಸರ್,
ಪ್ರೋಸೆಸ್ ಅಲ್ಲ,
ತುಂಬಿದ್ರಿ ಸರ್?
ಪ್ರೋಸೆಸ್ ಇಲ್ದಲೇ ಹೆಂಗ್ ತುಂಬ್ತಾ
ನೀವು
ಪ್ರೋಸೆಸ್ ಇಲ್ದಲೆ ಹೆಂಗ್
ಸರ್?
ಒಂದು ಗುಂಡು ಪಿನ್ನು ಕೊಟ್ಟು, ನೀವು ಪ್ರೋಸೆಸ್ ಅಲ್ಲ, ಟೆಂಡರ್
ತುಂಬ್ತೀರಿ ಇದನ್ನ?
ಇದು ಸಾರ್ವಜನಿಕರದಲ್ವಾ ಸರ್?
ಕಾಪಿ ಇಲ್ದಲೆ ನೀವು ಒಂದೇ ಒಂದು ಗುಂಡು ಪಿನ್ನು ಕೂಡ ಸಾರ್ವಜನಿಕ
ಇದು ಆಸ್ತಿ, ಇದು
ಎತ್ತಂಗಿಲ್ಲ ಸರ್ ಇದು.
ಆಸ್ಪತ್ರೆ ತೆಗೆಯಂಗಿಲ್ಲ.
ಸಾರ್ವಜನಿಕ ಆಸ್ತಿ ಅಲ್ವಾ ಸರ್? ಸಾರ್ವಜನಿಕರಿಗೆ ಸಂಬಂಧಪಟ್ಟಿದ್ದ ಆಸ್ತಿ ಅಂದಮೇಲೆ ಯಾವ ಪೇಪರ್ಗೆ ಹಾಕ್ತಿದ್ದೀರಾ, ಎಲ್ಲ ಆಗಿದೆ, ಏನು ಪ್ರೋಸೆಸ್ ಆಗಿದೆ, ಆ ಕಾಪಿಗಳು ಕೊಡಿ, ಜೆರಾಕ್ಸ್ ನಮಗೂ 4. ನಾವು ಮಾಧ್ಯಮದಲ್ಲಿ ಮುಂದೆ ಕೂರ್ತೀವಿ, ಅಲ್ಲಿ ಏನಾದ್ರು ಸರಿ ತಪ್ಪುಗಳಿದ್ರೆ ಮಾತಾಡೋಣ.
ಸರ್ ಈಗ
ತಗೊಬನ್ನಿ, ಇದೆಲ್ಲ ಬೇಡ,
ನೀವು
ಅದನ್ನೇ ಸರ್.
ಈಗ ತರಿಸಿ.
2024 ಡಿಸೆಂಬರ್ ತೋರಿಸ್ತಾ ಇದ್ರ, ಪ್ರೆಸೆಂಟ್ ಮಾರ್ಚ್
ಈಗ 2025 ಇದೊಂದು ಫೋಟೋ ಕಾಪಿ
25ರದ್ದು ಕೊಡಿ ಸರ್, 25ರದ್ದು ಏನಾದ್ರು ಪ್ರೂಫ್ ಇದ್ರೆ
20 ಕೊಡಿ ನಮಗೆ, 25
ಸರ್.
ಕೊಡಿ ಸರ್.
ಕೊಡ್ರಿ. ಆಡಿಟಿಂಗ್ ಆಯ್ತಲ್ವಾ, ಫೈನಾನ್ಷಿಯಲ್ ಮುಗೀತಲ್ವಾ, ಹಳೆ ಕಾಪಿಗೆ ಮಾಡ್ತೀರಾ ನೀವು ಟೆಂಡರ್ ಪ್ರೊಸೆಸ್?
ಹ್ಞೂ ಸರ್. ಸರ್, ಇದು ಬಿಲ್ಲೆಲ್ಲ ಕೊಟ್ಟಿದ್ದೀವಿ,
ಸರ್ ತಗೊಂಡು.
ನಾನ್ ಕೇಳ್ತಿರೋದಲ್ಲ ಸರ್, ನಾನ್ ಕೇಳ್ತಿರೋದಲ್ಲ, 2025 ಪ್ರೆಸೆಂಟ್ ಮಂತ್ ನೀವು ಟೆಂಡರ್ ಕಾಪಿ ನಮಗೆ ಕೊಡಿ.
ಬಿಲ್ಲೆಲ್ಲ ಅಲ್ಲಿದೆ.
ಇದು ಯಾವುದು ಸರ್?
ಈಗ ಈಗ
20 ಇದು
24 ಸರ್
ಈಗ ಆಗಿರೋದು ಸರ್ 25.
ಎಲ್ಲಿ ಸರ್ ಡೇಟ್ ಇವತ್ತು ಹಾಕಿದ್ದೀರಿ 29/1/2025ದ್ದು.
ಇವತ್ತಲ್ಲ, ಇದು ಹಳೇದು ಸರ್, ಹಳೆ ಕಾಪಿ ಇದೆ.
ಹಳೆ ಕಾಪಿ ಇಲ್ಲೇ ಹೇಳಿದಾರೆ ನೋಡಿ.
ಹ್ಞೂ
ಇಲ್ಲಿ ಇಲ್ಲಿ ಒಂದು ನಿಮಿಷ.
ಈಗ ನೋಡಿ ಸರ್,
ಪ್ರಸ್ತಾಪಿತ ವಿಷಯಕ್ಕೆ ಸಂಬಂಧಿಸಿದಂತೆ ಆಸ್ಪತ್ರೆಯ ಔಷಧ ಮುಖ್ಯ ಉಗ್ರಾಣಕ್ಕೆ ಬರುವ ಔಷಧ ಮತ್ತು ಉಪಕರಣಗಳ ರಟ್ಟುಗಳನ್ನು, ಅಂದರೆ ಬ್ರೌನ್ ಶೀಟನ್ನು ಶೇಖರಿಸಿ ಪ್ರಸ್ತುತ MS Shri Lakshmi Venkateshwara enterprises ಅವರಿಗೆ ಮಾರಾಟ ಮಾಡಲಾಗುತ್ತಿದ್ದು, ಡಿಸೆಂಬರ್ 2024ರಿಂದ ಸದರಿ ಹಣವನ್ನು ಯೂಸರ್ ನಿಧಿಗೆ ಜಮೆ ಮಾಡಲಾಗಿರುತ್ತದೆ. ಈ ಹಿಂದೆ ಇದ್ದ ಸದರಿ ರಟ್ಟುಗಳನ್ನು, ಬ್ರೌನ್ ಶೀಟನ್ನು ಮಾರಾಟ ಮಾಡಿರೋ ಬಗ್ಗೆ ಇಂದಿನ ವಿಷಯ ನಿರ್ವಾಹಕರಾದ ಲಕ್ಷ್ಮಣ್ ತಲ್ವಾರ್ ಅವರು ಯಾವುದೇ ಮಾಹಿತಿ ನೀಡಿರುವುದಿಲ್ಲ ಅಂತ ಇದೆ.
ಆ ಕಾಪಿ ಕೊಡಿ. ಎಲ್ಲಿ
ಸರ್, ಅದನ್ನೇ ಆಮೇಲೆ ಈಗ ಇದಕ್ಕೆ ಇದು ಮಾಡಿದ್ದಾರೆ
ಮಾಹಿತಿನೇ ಕೊಟ್ಟಿಲ್ಲ ಅಂತ ಇದೆಯಲ್ಲ ಸರ್. ಯಾವ್ದಕ್ಕೆ ಮಾಡ್ತಾರೆ ಸರ್? ಯಾರು LKG UKG ಮಕ್ಳಿಗೆ ಹೇಳಿ ಸರ್.
Sir.
LKG UKG ಮಕ್ಳಿಗೆ ನೀವು ಹೇಳ್ಬಿಡಿ ಸರ್.
ಸರ್, ಬಿಲ್ಲೆಲ್ಲ ಅಲ್ಲಿದೆ MS office ಇವು ಅವ್ರ ಹತ್ರ, ಬೆಳಗ್ಗೆ ಅವ್ರ ಹತ್ರ ಸಿಗುತ್ತೆ,
ಈಗ ಇಲ್ಲಿ
ಈಗ ಗಾಡಿ
ಕಲೆಕ್ಟ್ ಮಾಡಿ ಸರ್.
ಒಂದು ನಿಮಿಷ, ಒಂದು ನಿಮಿಷ. ಇದೇನು ಬರ್ದಿದ್ದಾರೆ ಓದಿ ಸರ್, ಇಲ್ಲಿ ಓದಿ.
ಇದು ಟೆಂಡರ್ ಮಾಡಬೇಕು ಅಂತ.
ಅಲ್ಲ, ಅದು ಅಷ್ಟೇನೋ ಬರ್ದಿದಾರ?
ಹಾಂ ಸರ್.
ಆಸ್ಪತ್ರೆಯಲ್ಲಿ ಸಂಗ್ರಹವಾಗುವ ರೊಟ್ಟುಗಳನ್ನು, ಬ್ರೌನ್ ಶೀಟ್ಸ್ಗಳನ್ನು ಮಾರಾಟ ಮಾಡುವ ಸಂಬಂಧ 1 ವರ್ಷದ ಅವಧಿಗೆ KTPP ನಿಯಮಾನುಸಾರ ಪತ್ರಿಕಾ ಪ್ರಕಟಣೆ ಹೊರಡಿಸಿ ಹೆಚ್ಚು ದರ ನಮೂದಿಸುವ ಸಂಸ್ಥೆಯೊಂದಿಗೆ
KTTP act
ಹ್ಞೂ ಸರ್.
ಟೆಂಡರ್ ಹೋಗ್ಬೇಕಾಗಿರೋದ್ರಲ್ಲಿ ನಾನು 5,000 ಕೊಡ್ತೀನಿ, ನೀನು 10,000 ಕೊಡ್ತೀನಿ, ನಾನು 25,000 ಕೊಡ್ತೇನೆ.
ಹೌದು ಹೌದು ಸರ್.
ಹೆಚ್ಚು ಹಣ, ಹೆಚ್ಚು ದರ ನಮೂದಿಸುವ ಸಂಸ್ಥೆಯೊಂದಿಗೆ ದರ ನಿಗದಿಪಡಿಸಿಕೊಂಡು ಅಗತ್ಯ ಷರತ್ತು ಹಾಗೂ ನಿಯಮಗಳನ್ನು ವಿಧಿಸಿ ಒಡಂಬಡಿಕೆ ಮಾಡಿಕೊಳ್ಳಲು ಸಮಿತಿಯು ಸರ್ವಾನುಮತದಿಂದ ತೀರ್ಮಾನಿಸಬೇಕು.
ಅದನ್ನೇ ಪ್ರೋಸೆಸ್
ಎಲ್ಲಿ ಕೊಡಿ ಕೊಡಿ,
ಎಲ್ಲಿದೆ ಸರ್? ಈಗ
process process process
sir, ಪ್ರೋಸೆಸ್ಸು
ಯಾರು ಈಗ ಟೆಂಡರ್ ಕೂಗಿರೋದು
2025 ಕೊಡಿ.
ಪ್ರೋಸೆಸ್ಸು
ಯಾರು? ಟೆಂಡರ್ ಕೂಗಿರೋದು ಯಾರು?
ಆಫೀಸಲ್ಲಿ ಕೇಳ್ಬೇಕು ಸರ್, ಆಫೀಸಲ್ಲಿ ಕೇಳ್ಬೇಕು.
ಸ್ಯಾಂಕ್ಷನ್ ಆಗಿಲ್ಲ, ಪ್ರೋಸೆಸ್ ಮಾತ್ರ.
ಟೆಂಡರ್ ಯಾರಿಗೂ ಆಗಿಲ್ಲ ಸರ್.
ಮತ್ತೆ ಹೆಂಗ್ ತುಂಬಿಸ್ತಾ ಇದ್ದೀರಾ?
ಮತ್ತೆ ಹೆಂಗ್ ತುಂಬಿಸ್ತೀರಾ?
ಸರ್ ಇದು
ಟೆಂಡರ್ ಆಗಿಲ್ಲ ಅಂದ್ರೆ ಹೆಂಗ್ರಿ ತುಂಬಿಸ್ತೀರಾ?
ಹೆಂಗ್ ತುಂಬಿಸ್ತೀರಾ ಸರ್ ನೀವು?
ಸರ್ ಈ
ಚಲಾನ್ ತೆಗೆದು ಯಾರು ಚಲಾನ್ ತೆಗ್ದಿರೋದು ಕೊಡ್ರಿ
ಈ ಚಾನಲ್ ಕೊಡಿ, SP ಇದು
ಚಲನ್ ಅಲ್ಲಿದೆ ಅಲ್ಲಿ
ತರಗಿ.
ಕೊಡಿ.
ದುಡ್ಡು ಕಟ್ಟಿರೋ ಚಲಾನ್ ತರಗ್ರಿ. ಅದು ಗಾಡಿ ಇದೇ ಸಾರ್ವಜನಿಕರಿಗೆ ಸಂಬಂಧಪಟ್ಟಿದ್ದ ಆಸ್ಪತ್ರೆಯಲ್ಲಿ ಇಲ್ಲಿಂದ ಗಾಡಿ ಹೊರಗಡೆ ಹೋಗ್ಬೇಕು ಅಂದಮೇಲೆ ಅಲ್ಲಿಗೆ ಏನಾರ ಒಂದು ಪ್ರೂಫ್ ಬೇಕಲ್ವ ಒಂದು ಡ್ರೈವರಿಗೆ? ತಗೊಂಡೋಗಪ್ಪ ಇದು ಅಂತ ಇದು ಕೊಟ್ಟು ಕಳಿಸ್ತೀರಾ ಅವ್ನಿಗೆ?
ಸರ್. ಅದು ತೂಕ ಆದ್ಮೇಲೆ ಇಷ್ಟು ಅಂತ ಬಿಲ್ ಅದ್ ಮಾಡ್ಕೊಡ್ತೀವಿ.
ಎಲ್ಲಿ ತೂಕ ಎಲ್ಲಿ ಮಾಡೋದು? ತೂಕ ಎಲ್ಲಿ ಮಾಡೋದು?
ತೂಕ ಈಗ ಮಾಡ್ತಾ ಇದ್ದಾರೆ
ಅವ್ರ ತೂಕ ಅಲ್ಲ, ಅವ್ರ ವೇಬ್ರಿಡ್ಜ್ ಕಾಮಿನೇ ಇಲ್ಲ ಅವ್ರ ಹತ್ರ.
ಯಾರು ತೂಕ ಮಾಡೋದು ಎಲ್ಲಿ? ಕೊಡೋ ಕೊಡೋ ತೂಕ.
ಖಾಲಿ ಗಾಡಿ ಕೊಡ್ರಿ ಬಿಲ್ಲ, ವೇಬ್ರಿಡ್ಜ್ ವೇಬ್ರಿಡ್ಜ್ ಗಾಡಿ ತೂಕ ಮಾಡ್ರಿ ಕೊಡ್ರಿ.
ಪಾಪ ಬಡಪಾಯಿಗಳನ್ನ ಹೊಡಿಬೇಡಿ. ಆಯ್ತಾ? ಇದೆಲ್ಲ ಬಿಟ್ಟೆ ಏನಿದೆ ಈ ಸಂಬಂಧಪಟ್ಟಿದ್ದ ದಾಖಲೆಗಳು ಕೊಡಿ.
ಇಲ್ಲ ಅಲ್ವಾ? ಕೊಡಿ ದಾಖಲೆ
ಸರ್. ಅದು ಬೆಳಗ್ಗೆ ಕೊಡ್ತಾರೆ, ಬೆಳಗ್ಗೆ ಐತಲ್ಲ.
ಬೆಳಿಗ್ಗೆ ಆಗಲ್ಲ ಸರ್. ಮತ್ತೆ ಈಗ ಯಾಕೆ ತುಂಬಿಸ್ತಾ ಇದ್ದೀರಾ?
ಬೆಳಗ್ಗೆನೆ ತುಂಬಿಸ್ಬೋದಾಯ್ತಲ್ಲ ಸರ್, ಎಲ್ಲ ದಾಖಲಾತಿ ಬಂದ್ಮೇಲೆ, ದಾಖಲಾತಿ ಎಲ್ಲ ಬಂದ್ಮೇಲೆ ನೀವು ತುಂಬಿಸ್ಬೋದಾಗಿತ್ತಲ್ಲ.
ಈಗ ಯಾಕೆ ತುಂಬಿಸ್ತಾ ಇದ್ದೀರಾ? ಬೆಳಿಗ್ಗೆನೆ ತುಂಬಿಸೋಣ. ಈ ಗಾಡಿ ಸ್ಟೇಷನ್ ಅಲ್ಲಿ ಇರುತ್ತೆ, ಬೆಳಿಗ್ಗೆ ರೆಡಿ ಮಾಡೋಣ. ಸರ್ ಫೋನ್ ಮಾಡಿ SP madam.
ತಾಳ್ರಿ SP phone. ಈ ಅಂಡರ್ ಗ್ರೌಂಡ್ ಅಲ್ಲಿ ಈ ಮೇಂಟೆನೆನ್ಸ್ ಎಲ್ಲ ಇದು ಬರುತ್ತೆ, ತ್ಯಾಜ್ಯ ವಿಲೇವಾರಿ ಇದೆಲ್ಲ ಮಾಡೋದಂತ. ಈ ಕಟ್ಟನ್ ಬಾಕ್ಸ್ ಗಳನ್ನ ಇವರು ಟೆಂಡರ್ ಕರೀದಲ್ಲ, ಕೊಟೇಶನ್ ಕರೀದಲ್ಲ, ಬೇಕಾ ಬಿಟ್ಟು ಅವ್ರಿಗೆ ಇಷ್ಟ ಬಂದ ರೇಟಿಗೆ ಕಮಿಷನ್ ಆಸೆಗೋಸ್ಕರ ಮಾರ್ಕತಾ ಇದ್ದಾರೆ.
ಕೇಳ ಹಂಗೆ ಕ್ವಶನ್. ಹ್ಞೂ, ಕ್ವಶನ್ ಕೇಳುವ. ಹ್ಞೂ,
ಇದ್ರಲ್ಲಿ ಎಲ್ಲ ಅಧಿಕಾರಿಗಳು ಇನ್ವಾಲ್ವ್ ಕೂಡ ಆಗಿದ್ದಾರೆ. ಇದು ಒಂದೇ ಇಲ್ಲ, ತುಂಬಾ ಇದೆ ಇಲ್ಲಿ ಹಾಸ್ಪಿಟಲ್ ಅಲ್ಲಿ. ಇದಕ್ಕೆ ಸಂಬಂಧಪಟ್ಟಂತೆ ದಿನೇಶ್ ಗುಂಡೂರಾವ್ ಸಾಹೇಬ್ರು ಇದ್ರ ಬಗ್ಗೆ ಶೀಘ್ರವಾಗಿ ತನಿಖೆ ಮಾಡಿ ಇದ್ರ ಬಗ್ಗೆ ಕ್ರಮ ತಗೋಬೇಕು. ಸೊ ಇಲ್ಲಾಂದ್ರೆ ಜಿಲ್ಲೆಯಲ್ಲಿ ನಾವು ಉಗ್ರವಾದ ಹೋರಾಟ ಮಾಡ್ಬೇಕಾಗುತ್ತೆ. ಸಾರ್ವಜನಿಕ ಸ್ವತ್ತನ್ನ ಇವರು ಕಳ್ತನ ಮಾಡಿ ಮಾರ್ತಾ ಇದ್ದಾರೆ. ಸೊ ಇದಕ್ಕೆ ಯಾರು ಅಧಿಕಾರಿಗಳು, ಯಾವ ಸ್ಟಾಫ್ಗಳೆಲ್ಲ ಶಾಮೀಲಾಗಿದ್ದಾರೆ, ಇದನ್ನ ಸಮಗ್ರವಾಗಿ ತನಿಖೆ ಮಾಡಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ SP ಅವರು ಕ್ರಮ ಕೈಗೊಳ್ಬೇಕು.
ಮಾಡ್ತಾ ಇದೆ ಅಂತ
ತುಂಬಾ ದಿನದಿಂದ ನಡೀತಾ ಇದೆ ಅನ್ಸುತ್ತೆ. ಅವರು ಯಾವುದೇ ತರ ವರ್ಕ್ ಆರ್ಡರ್ ಇಲ್ಲ ಅವ್ರ ಕೈಯಲ್ಲಿ, ಯಾರ ಇನ್ಚಾರ್ಜ್ ಇಲ್ಲ, ಟೆಂಡರ್ ಕರೆದಿಲ್ಲ, ಯಾರು ಇನ್ಚಾರ್ಜ್ ಇಲ್ಲ.
ಟೆಂಡರ್ ಕರೆದಿಲ್ಲ, ಯಾವ ಅಡ್ವರ್ಟೈಸ್ಮೆಂಟ್ ಕೊಟ್ಟಿಲ್ಲ ಸಾರ್ವಜನಿಕರು.
ನೋಡಿ ಇಲ್ಲಿ ಒಂದ್ಸಲ ನೋಡಿ ನೀವು ಪೂರ್ತಿ ಏನೇನ್ ತುಂಬ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಂತ ನೋಡಿ. ಇದು ಒಂದೇ ಇಲ್ಲ,
ಕೊಡಿ, ಇದಾಗುತ್ತೆ.
ನಮಗ್ ಮಾಹಿತಿ ಇರೋ ಪ್ರಕಾರ ಪ್ರತಿ ವರ್ಷ 1 ರಿಂದ 2 ಕೋಟಿ ಇದರಿಂದನೇ ಆದಾಯ ಬರುತ್ತೆ ಅಂತ ಇದೆ, ಟ್ರಾನ್ಸಾಕ್ಷನ್ ಆಗ್ತಾ ಇದೆ. ಪ್ರತಿಯೊಂದು ಆಡಿಟಿಂಗ್ ರಿಪೋರ್ಟ್ ವರದಿ ತರಿಸ್ಕೊಂಡ್ರೆ ಇದ್ರ ಬಗ್ಗೆ ಕೂಲಂಕುಷವಾಗಿ ಎಲ್ರಿಗೂ ಗೊತ್ತಾಗುತ್ತೆ, ಸಾರ್ವಜನಿಕರಿಗೆ ಗೊತ್ತಾಗ್ಲಿ ಏನ್ ನಡೀತಾ ಇದೆ ಅನ್ನೋದಿಲ್ಲಿ.
ಅಂದ್ರೆ ನೀವು ಹೇಳ್ತಿರೋದು ಯಾವುದೇ ಅಧಿಕಾರಿಗಳ ಗಮನಕ್ಕೆ ಬರ್ದಲೆ ಅಕ್ರಮವಾಗಿ ತುಂಬ್ತಿದ್ದಾರೆ ಅಂತ.
ಅವರೇ ಹೇಳ್ತಾ ಇದಾರಲ್ಲ ಸ್ಟಾಫ್, ಇದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಸರ್, ಅವ್ರು ಹೇಳಿರೋ ಕೆಲಸ ಮಾಡ್ತಾ ಇದೀವಿ ಅಂತ.
ಏನು?
ಯಾವ್ದೇ ಟೆಂಡರ್ ಇಲ್ಲ, ಕೊಟೇಶನ್ ಇಲ್ಲ. ಸಾರ್ವಜನಿಕ ಸ್ವತ್ತು ಕಣ್ರಿ ಇದು.
ಯಾರು ಹೇಳಿದ್ದು?
ಯಾವುದೇ ತರ ಇದ್ರು ಟೆಂಡರ್ ಕರೀಬೇಕು, ಈ ಕೊಟೇಶನ್ ಹಾಕ್ಬೇಕು, ನೋಟಿಫಿಕೇಶನ್ ಹಾಕ್ಬೇಕು, ಪೇಪರ್ ಅಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ ಮಾಡಬೇಕು. ಅದ್ಬಿಟ್ಟು ಇವ್ರ ಅಧಿಕಾರಿಗಳೆಲ್ಲ ಶಾಮೀಲಾಗಿ ಕಮಿಷನ್ ಆಸೆಗೋಸ್ಕರ ಈ ತರ ಎಲ್ಲ ಮಾಡ್ಕೊಂಡ್ರೆ ಸಾರ್ವಜನಿಕರು ಏನಾಗ್ಬೇಕು? ಇದ್ರ ಬಗ್ಗೆ ಪೊಲೀಸ್ನವರು ಕ್ರಮ ಕೈಗೊಳ್ಬೇಕು ಅಂತ ನಾನು ಒತ್ತಾಯಿಸ್ತೀನಿ. ಇಲ್ಲ ಅಂದ್ರೆ ರೈತ ಮತ್ತು ಕಾರ್ಮಿಕ ರಕ್ಷಣಾ ವೇದಿಕೆ Hasssn ಜಿಲ್ಲೆಯಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಇದ್ರ ಪರಿಣಾಮನ ಸಂಬಂಧಪಟ್ಟ ಅಧಿಕಾರಿಗಳು ಎದುರಿಸಬೇಕಾಗುತ್ತೆ. ಸರ್ಕಾರಿ ಇಮ್ಸ್ ಆಸ್ಪತ್ರೆ Hasssn ಆಸ್ಪತ್ರೆಯಲ್ಲಿ ನಡೀತಾ ಇದೆ ಇದು, ನೆಲಮಹಡಿಯಲ್ಲಿ.
ನೆಲಮಂಗಲ.
ಹೇಳಿರ ಈಗ ಹಾಸ್ಪಿಟ್ಲಲ್ಲಿ ರಾ ವೇಸ್ಟನ್ನು ವಿತೌಟ್ ಟೆಂಡರ್ ಕರೀದೆ ಸೇಲ್ ಮಾಡ್ತಿದ್ದಾರೆ, ಅದಕ್ಕೆ.
ನೋಡಿ ಸ್ನೇಹಿತರೆ, ಇವತ್ತು ಹಾಸನದ ಹಿಮ್ಸು ಅವ್ಯವಸ್ಥೆಯ ತಾಣ ಆಗಿದೆ. ಎಷ್ಟು ಸತಿ ನಮ್ಮ ಉಸ್ತುವಾರಿ ಸಚಿವರು ರಾಜಣ್ಣ ಅಲ್ಲಿಗೆ ಭೇಟಿ ನೀಡಿದ್ದಾರೆ ಅನ್ನೋದು ಒಂದು ಪ್ರಶ್ನೆ. ಇವತ್ತು ರಾ ವೇಸ್ಟು ಏನು ಇವರು ಕಲೆಕ್ಟ್ ಮಾಡ್ತಾರೋ ಅದನ್ನು ಇವರು ಹರಾಜು ಮಾಡಬೇಕು. ಇದನ್ನು ಹರಾಜು ಮಾಡೋ ಪ್ರತಿಕ್ರಿಯೆ ಸಹ ಇಲ್ಲ. ಮತ್ತು ಇವರು ಬೇನಾಮಿಯಾಗಿ ಸರ್ಕಾರದ ಬೊಗಸೆಗೆ ಒಂದು ನಷ್ಟ ಉಂಟು ಮಾಡ್ತಿದ್ದಾರೆ. ಇಂಥ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸುವಂಥ ಕೆಲಸ ಮಾಡಬೇಕು.
ಸರ್, ಹೆಂಗೆ ಅದು ಏನು ಪ್ರಕ್ರಿಯೆ ಹೆಂಗೆ? ವರ್ಷಕ್ಕೆ ಅರೌಂಡ್ ಎಷ್ಟು ಕೋಟಿದು ಅದು ರಾ ಮೆಟೀರಿಯಲ್ ವೇಸ್ಟ್ ಆಗ್ಬೋದು?
ಸರ್, ಇವತ್ತು ರಾ ವೇಸ್ಟ್ ಏನಿದೆಯೋ ಒಳ್ಳೆ ಬೆಲೆ ಬಂದಿದೆ ಅದಕ್ಕೆ. ಈ ಕಾರ್ಡ್ಬೋರ್ಡು ಏನಾದ್ರು ರೀಸೈಕಲಾಗಿ ಪೇಪರಿಗೆ ಹೋಗುತ್ತೆ. ಇದು ಒಂದು 28ರಿಂದ 30 ರೂಪಾಯಿಗೆ ಇಂಡಸ್ಟ್ರಿಯವ್ರು ತಗೋತಾರೆ. ಅದನ್ನು ಇವ್ರು ಏನು ಮಾಡ್ತಾರೆ, ಸರ್ಕಾರದ ಮಟ್ಟದಲ್ಲಿ 5 ರೂಪಾಯಿ 10 ರೂಪಾಯಿಗೆ ತೋರಿಸ್ತಾರೆ, ಕೋಟ್ಯಾಂತರ ರೂಪಾಯಿನ ಲೂಟಿ ಮಾಡ್ತಾರೆ. ಇದು ಸಾರ್ವಜನಿಕವಾಗಿ ಇವರು ಪ್ರಕಟ ಮಾಡಬೇಕು.
ಟೆಂಡರ್ ಕರ್
ಇಂಥ ವ್ಯಕ್ತಿ ಇದನ್ನು ಪಡೆದಿದ್ದಾರೆ ಅನ್ನೋದನ್ನು ಟೆಂಡರ್ ಬೋರ್ಡ್ನ ನೋಟಿಫಿಕೇಷನ್ ಮಾಡಿ ಅವ್ರ ನಂಬರ್ಗಳನ್ನ ಹಾಕಬೇಕು. ಏನೂ ಸಹ ಅಂಥದ್ದು ಒಂದು ಬೋರ್ಡಲ್ಲಿ ನೋಡೋಕ್ಕೆ ಸಿಗಲ್ಲ.
ಅಂದರೆ ಇದು ಯಾವುದೇ ಡಿಸ್ಪೋಸಲ್ ಮಾಡ್ಬೇಕಂದ್ರೆ ಟೆಂಡರ್ ಕರೀಲೇಬೇಕು, ಓಪನ್ ಟೆಂಡರ್ ಕರೆದು ಮಾಡೋದು.
ಕಡಾಖಂಡಿತ ಅದು ಅದರಲ್ಲೇ ಆ್ಯಕ್ಟಲ್ಲೇ ಇದೆ ಅದು.
ಹಾಂ ಹಾಂ.
ಇವ್ರು ಏನು ಮಾಡ್ತಾರೆ, ಇವ್ರದ್ದೇ ಆದ ಒಂದು ಬೈಲಾ ಸಿಸ್ಟಮ್ ಕ್ರಿಯೇಟ್ ಮಾಡ್ಕೊತಾರೆ, ಒಳ್ಳೊಳಗೆ ಇವ್ರದ್ದೇ ಒಂದು ಸೆಟ್ಟಿಂಗ್ ಮಾಡ್ಕೊಂಡು ಅವ್ಯವಹಾರನ ಮಾಡ್ತಾರೆ ಸರ್.
ಯಾರಿದ್ದಾರೆ ಈಗ ಹಿಮ್ಸಿನ ಡೈರೆಕ್ಟರ್ ಇದ್ದಾರೆ, DHO ಯಾರಿದ್ದಾರೆ, ಅವ್ರ ಗಮನಕ್ಕಿಲ್ವಾ ಇದು? ರಾಜಣ್ಣ.
ಈ ಡೈರೆಕ್ಟ್ರುಗಳೆಲ್ಲ ಹೆಂಗೆ ಅಂದರೆ ಒಂಥರ ಉಡಾಫೆ ಉತ್ತರ, ಅವ್ರ ಜೇಬಿಗೆ ಕಾಸಾಯಿತು ಅಂದರೆ ಮುಗೀತು. ಏನೇನು ವ್ಯವಸ್ಥೆ ಇದೆ ಅಂತಲೂ ಚೆಕ್ ಮಾಡಲ್ಲ. ಇವ್ರಿಗೆ ಏನಂದರೆ ಆ ತಾತ್ಕಾಲಿಕವಾಗಿ ಜನಕ್ಕೆ ಏನು ತಗೋಬೇಕು, ಅಲ್ಲೇನೇನು ವ್ಯವಸ್ಥೆ, ಇವ್ರ ಜೇಬುಗಳು ಹೆಂಗೆ ತುಂಬತ್ತೆ, ಬೇರೆಯವ್ರ ಜೇಬು ಹೆಂಗೆ ತುಂಬಿಸ್ಬೋದು, ಇಷ್ಟರಲ್ಲೇ ಇದ್ದಾರೆ. ಇದೆಲ್ಲ ನಾವೇ ಲೋಕಾಯುಕ್ತ ಅವ್ರ ಗಮನಕ್ಕೆ ತಂದುವೇ ದೂರು ಕೊಡಬೇಕಂತ ಯೋಚನೆ ಮಾಡಿದ್ದೀನಿ ಸರ್.
ಹೆಂಗಿದೆ ಸರ್ ಅಲ್ಲಿ ವ್ಯವಸ್ಥೆ ಆದರೂ ಚೆನ್ನಾಗಿದೆ ಹೋಗಲಿ ಟ್ರೀಟ್ಮೆಂಟ್ಗೆ?
ಟ್ರೀಟ್ಮೆಂಟ್ಗೆ ಇವರು ಯಾವ ಥರ ನೋಡ್ಕೋತಾರೆ ಅಂದರೆ, ನಾವೇನಾರ ಕೊರಗಿ ಮಾಡಿ ಹೋಗಿ ಏನಾರ ನಮ್ಮ ಮಕ್ಕಳು ಉಳಿತಾರ ಮಾಡ್ತಾರ ನೋಡಿ ಅಂದರೆ ಯಾವ ಥರದಲ್ಲಿ ಭಯ ಹುಟ್ಟಿಸ್ತಾರೆ ಅಂದರೆ, ಪ್ರೈವೇಟ್ ಆಸ್ಪತ್ರೆಗಳಿಗೆ ಹಾಕಿ ಟ್ರೀಟ್ಮೆಂಟ್ ಕೊಡ್ತಾರೆ ಸರ್ಕಾರಿ ಆಸ್ಪತ್ರೆ ವೈದ್ಯರು. ಇದೊಂದು ಅವ್ಯವಸ್ಥೆ ಸರಿ ಹೋಗಬೇಕು ಅಂತ ನಾವು ಕೇಳ್ಕೊತೀವಿ ಸರ್ ನಿಮ್ಮ ಮಾಧ್ಯಮದ ಮುಖಾಂತರ.
ನಿಮ್ಮ ಹೆಸರು ಸರ್?
ಅಕ್ಮಲ್ ಜಾವೀದ್, ಹಾಸನ ಅಂತ. ಆಯಿತು, ನಮಸ್ಕಾರ.